ಅದು ಬಹಳ ಹಿಂದಿನ ಕಾಲ. ಗೋಕುಲಧಾಮ ಗ್ರಾಮದಲ್ಲಿ ರಾಮು ಎಂಬ ಪ್ರಾಮಾಣಿಕ, ದಯಾಳು ಮತ್ತು ಕಷ್ಟಪಟ್ಟು ದುಡಿಯುವ ಮರ ಕಡಿಯುವವನು ತನ್ನ ವೃದ್ಧ ತಾಯಿಯೊಂದಿಗೆ ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ರಾಮು ಪ್ರತಿದಿನ ಬೆಳಿಗ್ಗೆ ಕಾಡಿಗೆ ಹೋಗುತ್ತಿದ್ದನು. ಅಲ್ಲಿಂದ ಮರ ಕಡಿದು ನಂತರ ಅದನ್ನು ಹಳ್ಳಿಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದನು ಮತ್ತು ಅವನು ಗಳಿಸಿದ್ದನ್ನು ತಾಯಿ ಮತ್ತು ಮಗ ಹೇಗೋ ಬದುಕುಳಿಯುವಲ್ಲಿ ಯಶಸ್ವಿಯಾದನು. ಅವರ ಜೀವನದಲ್ಲಿ ಹೆಚ್ಚಿನ ಸವಾಲುಗಳು ಮತ್ತು ಕಡಿಮೆ ಸೌಲಭ್ಯಗಳಿದ್ದವು. ಮಗು ರಾಮು ಇಂದು ಮತ್ತೆ ಕಾಡಿನ ಕಡೆಗೆ ಹೋಗುತ್ತಿದ್ದಾನೆ. ನಿನ್ನ ದೇಹವು ತೆಳುವಾಗುತ್ತಿದೆ. ಸ್ವಲ್ಪ ವಿಶ್ರಾಂತಿ ತೆಗೆದುಕೋ ಮಗನೇ. ನಿನ್ನ ಆರೋಗ್ಯವನ್ನೂ ನೋಡಿಕೋ.
ನಾನು ಏನು ಮಾಡಬೇಕು ಅಮ್ಮ? ನಾವು ಹೊಟ್ಟೆಗೆ ತಿನ್ನಬೇಕಾದರೆ ನಾನು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಚಿಂತಿಸಬೇಡ, ನಾನು ಶೀಘ್ರದಲ್ಲೇ ಹಿಂತಿರುಗುತ್ತೇನೆ ಮತ್ತು ಹೇಗಾದರೂ ಮರ ಕಡಿಯುವಾಗ ನನಗೆ ಇನ್ನೂ ಆಯಾಸವಾಗುವುದಿಲ್ಲ.
ರಾಮು ತನ್ನ ಹಳೆಯ ಸವೆದ ಕೊಡಲಿಯನ್ನು ಎತ್ತುಕೊಂಡು ಪ್ರತಿದಿನದಂತೆ ಮರ ಕಡಿಯಲು ಕಾಡಿನ ಕಡೆಗೆ ಹೊರಟನು. ರಾಮು ದಟ್ಟವಾದ ಕಾಡಿನಲ್ಲಿ ಉತ್ತಮ ಮತ್ತು ಒಣಗಿದ ಮರವನ್ನು ಹುಡುಕುತ್ತಿದ್ದನು. ಅವನು ಕೆಲವು ಮರಗಳನ್ನು ನೋಡಿದನು. ಅವನು ಕೊಡಲಿಯಿಂದ ದಾಳಿ ಮಾಡಿ ಮರ ಕಡಿಯಲು ಪ್ರಾರಂಭಿಸಿದನು. ಮರ ಕಡಿಯುವಾಗ ಅವನ ಕಣ್ಣುಗಳು ಸ್ವಲ್ಪ ದೂರದಲ್ಲಿರುವ ಒಬ್ಬ ವೃದ್ಧನ ಮೇಲೆ ಬಿದ್ದವು. ಅವನು ಬಹಳ ಕಷ್ಟಪಟ್ಟು ಒಂದು ಸಣ್ಣ ಕೊಂಬೆಯನ್ನು ಮುರಿಯಲು ಪ್ರಯತ್ನಿಸುತ್ತಿದ್ದನು. ರಾಮು ಕಾಡಿನಲ್ಲಿ ಆಗಾಗ್ಗೆ ನೋಡುತ್ತಿದ್ದ ವೃದ್ಧ ಚಿಕ್ಕಪ್ಪ ಇವರು.
ಚಿಕ್ಕಪ್ಪ, ಏನು ವಿಷಯ? ನೀವ್ಯಾಕೆ ತುಂಬಾ ಚಿಂತಿತರಾಗಿ ಕಾಣುತ್ತಿದ್ದೀರಿ? ನಾನು ಏನಾದರೂ ಸಹಾಯ ಮಾಡಲು ಸಾಧ್ಯವಾದರೆ ದಯವಿಟ್ಟು ನನಗೆ ಹಿಂಜರಿಕೆ ಇಲ್ಲದೆ ಹೇಳಿ.
ರಾಮು, ಮಗನೇ, ನಾನು ನಿನಗೆ ಏನು ಹೇಳಲಿ? ನನ್ನ ಕೈಕಾಲುಗಳು ಮೊದಲಿನಂತೆ ಕೆಲಸ ಮಾಡುವುದಿಲ್ಲ. ಮನೆಯಲ್ಲಿ ಒಲೆ ಆರಿದೆ. ನಾನು ಕಟ್ಟಿಗೆಯನ್ನು ಒಡೆಯಬೇಕಾಗಿತ್ತು, ಆದರೆ ಅದು ಮುರಿಯುತ್ತಿಲ್ಲ. ಇಂದು ರಾತ್ರಿ ಊಟ ಮಾಡುವುದು ಹೇಗೆ ಎಂದು ನನಗೆ ಅರ್ಥವಾಗುತ್ತಿಲ್ಲ.
ಒಂದು ಕ್ಷಣವೂ ಯೋಚಿಸದೆ ರಾಮು ಬಹಳ ಶ್ರಮದಿಂದ ಸಂಗ್ರಹಿಸಿದ ಕಟ್ಟಿಗೆಯ ದೊಡ್ಡ ಕಟ್ಟನ್ನು ಎತ್ತಿಕೊಂಡು ವೃದ್ಧ ಚಿಕ್ಕಪ್ಪನಿಗೆ ಕೊಡುತ್ತಾನೆ.
ಇದನ್ನು ತೆಗೆದುಕೊಳ್ಳಿ. ಇವು ನನ್ನ ಕಟ್ಟಿಗೆಗಳು. ತೆಗೆದುಕೊಳ್ಳಿ. ಇಂದು ನಿಮ್ಮ ಓಲೆ ನನ್ನ ಕಟ್ಟಿಗೆಗಳಿಂದ ಉರಿಯುತ್ತದೆ. ಮತ್ತು ಹೌದು, ಇಂದಿನಿಂದ ನಿಮಗೆ ಸಹಾಯ ಬೇಕಾದಾಗಲೆಲ್ಲ ಹಿಂಜರಿಕೆ ಇಲ್ಲದೆ ಹೇಳಿ. ನಾನು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತೇನೆ. ನಾನು ಇಲ್ಲಿರುವವರೆಗೆ ನಿಮಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ.
ವಯಸ್ಸಾದ ಚಿಕ್ಕಪ್ಪನ ಕಣ್ಣುಗಳು ಕಣ್ಣೀರು ತುಂಬುತ್ತವೆ. ಅವನು ರಾಮುವನ್ನು ತಬ್ಬಿಕೊಳ್ಳುತ್ತಾನೆ. ಅವನ ಧ್ವನಿ ಉಸಿರುಗಟ್ಟಿಸುತ್ತದೆ.
ರಾಮು, ಮಗನೇ, ನೀನು ನಿಜವಾಗಿಯೂ ದೇವರು ಕಳಿಸಿದ ದೇವತೆ. ನಿನ್ನ ದಯೆಗೆ ಬೆಲೆ ಕಟ್ಟಲಾಗದು. ದೇವರು ನಿನ್ನನ್ನು ಯಾವಾಗಲೂ ಸಂತೋಷವಾಗಿರಿಸಲಿ. ನಿನ್ನ ಎಲ್ಲ ಆಸೆಗಳು ಈಡೇರಲಿ.
ಅಜ್ಜನಿಗೆ ಸಹಾಯ ಮಾಡಿದ ನಂತರ ರಾಮು ತನ್ನ ಹೃದಯದಲ್ಲಿ ತುಂಬಾ ಸಂತೋಷವಾಗಿದ್ದಾನೆ. ಇಂದು ತನ್ನ ಇಡೀ ದಿನದ ಶ್ರಮಕ್ಕೆ ಫಲ ಸಿಕ್ಕಂತೆ ಭಾಸವಾಗುತ್ತದೆ.
ಹಳ್ಳಿನ ಮಾರುಕಟ್ಟೆ ಭರದಿಂದ ಸಾಗುತ್ತಿದೆ. ರಾಮು ಬೆನ್ನಿನ ಮೇಲೆ ಬಹಳ ಶ್ರಮದಿಂದ ಕತ್ತರಿಸಿದ ಭಾರವಾದ ಮರದ ಕಟ್ಟನ್ನು ಹೊತ್ತುಕೊಂಡು ಮಾರುಕಟ್ಟೆಗೆ ತಲುಪುತ್ತಾನೆ.
ಸಹೋದರ ಸಹೋದರಿಯರೇ, ಹೊಸದಾಗಿ ಕತ್ತರಿಸಿದ ಮರವನ್ನು ತೆಗೆದುಕೊಳ್ಳಿ. ಇಲ್ಲಿಗೆ ಬನ್ನಿ, ಅತ್ಯಂತ ಬಲವಾದ ಮತ್ತು ಉತ್ತಮ ಗುಣಮಟ್ಟದ. ಇಲ್ಲಿಗೆ ಬನ್ನಿ, ತಾಜಾ ಮತ್ತು ಒಣಗಿದ ಮರ ಬಂದಿದೆ. ಮನೆಯನ್ನು ಕಟ್ಟಲು ಅತ್ಯುತ್ತಮ ಮತ್ತು ಮನೆ ಕಟ್ಟಲು ಸಹ ಸಾಟಿ ಇಲ್ಲ. ತ್ವರೆ ಮಾಡಿ. ಬೆಲೆ ಎಷ್ಟು ಎಂದರೆ ಹೃದಯ ಸಂತೋಷವಾಗುತ್ತದೆ. ನಮಗೆ ಮರ ಬೇಕು, ತೆಗೆದುಕೊಳ್ಳಿ ಸಹೋದರರೇ. ತುಂಬ ಒಳ್ಳೆಯದು ಮತ್ತು ಬಾಳಿಕೆ ಬರುವುದು. ಕಾಡಿನಿಂದ ನೇರವಾಗಿ ತರಲಾಗಿದೆ. ಅಡುಗೆಗೆ ಉತ್ತಮ ಮತ್ತು ಯಾವುದೇ ಕೆಲಸಕ್ಕೆ ಸೂಕ್ತವಾಗಿದೆ. ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಬನ್ನಿ, ಅದನ್ನು ತುಂಬಾ ಅಗ್ಗದ ಬೆಲೆಗೆ ತೆಗೆದುಕೊಳ್ಳಿ.
ಕೆಲವರು ರಾಮುವಿನ ಧ್ವನಿಯನ್ನು ಕೇಳಿದ ನಂತರ ಅವನನ್ನು ನೋಡುತ್ತಾರೆ. ಆಗ ಮುಖಿಯ ತನ್ನ ಇಬ್ಬರು ಕೈದಿಗಳೊಂದಿಗೆ, ಒಂದು ಕೈದಿ ಮತ್ತು ಇಬ್ಬರು ಕೈದಿಗಳೊಂದಿಗೆ ಗೊಣಗುತ್ತಾ ಮಾರುಕಟ್ಟೆಗೆ ಪ್ರವೇಶಿಸುತ್ತಾನೆ. ಮುಖಿಯ ಕಣ್ಣುಗಳು ನೇರವಾಗಿ ರಾಮುವಿನ ಮೇಲೆ ಬೀಳುತ್ತವೆ ಮತ್ತು ಅವನ ಮರದ ಮೇಲೆ ಬೀಳುತ್ತವೆ ಮತ್ತು ಅವನ ಕಣ್ಣುಗಳಲ್ಲಿ ತೀವ್ರವಾದ ಕೋಪವು ಹೊಳೆಯುತ್ತದೆ. ಅವನು ನೇರವಾಗಿ ರಾಮುವಿನ ಕಡೆಗೆ ಚಲಿಸುತ್ತಾನೆ.
ಓಯ್ ರಾಮು, ನೀನು ಯಾವ ತಪ್ಪು ಕಲ್ಪನೆಯನ್ನು ಇಟ್ಟುಕೊಂಡಿದ್ದೀಯಾ? ನೀನು ಇಲ್ಲಿ ನನ್ನ ಸಮ್ಮುಖದಲ್ಲಿ ಮರವನ್ನು ಮಾರುತ್ತೀಯಾ? ನಿನಗೆ ತುಂಬಾ ಧೈರ್ಯವಿದೆ. ನಿನಗೆ ನಾಚಿಕೆಯಾಗುವುದಿಲ್ಲವೇ?
ಮುಖಿಯಾಜಿ, ಇವು ನನ್ನ ಸ್ವಂತ ಶ್ರಮದ ಮರಗಳು. ನಾನು ಅವುಗಳನ್ನು ಕಾಡಿನಿಂದ ಕತ್ತರಿಸಿದ್ದೇನೆ. ನನ್ನ ರಕ್ತ ಮತ್ತು ಬೆವರಿನಿಂದ. ನಾನೇ ಅವುಗಳನ್ನು ಮಾರುತ್ತೇನೆ. ಇದು ನನ್ನ ಹಕ್ಕು, ನನ್ನ ಅಧಿಕಾರ. ನನ್ನನ್ನು ತಡೆಯಲು ನೀವ್ಯಾರು? ನನ್ನ ಕೆಲಸದಿಂದ ನಾನು ಹಣ ಗಳಿಸಲು ಸಾಧ್ಯವಿಲ್ಲವೇ?
ನೀವು ಹಕ್ಕುಗಳ ಬಗ್ಗೆ ಮತ್ತು ಇನ್ನೂ ಹೆಚ್ಚಿನದನ್ನು ಮಾತನಾಡುತ್ತೀರಿ. ಈ ಹಳ್ಳಿಯಲ್ಲಿ ನಾನು ಮಾತ್ರ ಮರವನ್ನು ಮಾರಾಟ ಮಾಡುತ್ತೇನೆ ಮತ್ತು ಅದು ಕೂಡ ನಾನು ಹೇಳುವುದನ್ನು ಮಾತ್ರ. ಕೇಳು, ಈ ಎಲ್ಲ ಮರಗಳನ್ನು ನನಗೆ ಕೊಡು. ನಾನು ನಿಮಗೆ ಉತ್ತಮ ಬೆಲೆಯನ್ನು ನೀಡುತ್ತೇನೆ. ನನಗೆ ಈಗಾಗಲೇ ದೊಡ್ಡ ಗ್ರಾಹಕರಿದ್ದಾರೆ. ನೀವು ಯಾವುದೇ ಸಮಸ್ಯೆಗಳನ್ನು ಏಕೆ ಎದುರಿಸಬೇಕಾಗುತ್ತದೆ? ನಾನು ನಿಮ್ಮ ಕಲ್ಯಾಣದ ಬಗ್ಗೆ ಮಾತನಾಡುತ್ತಿದ್ದೇನೆ. ಮುಖಿಯಾಜಿ ಏನೇ ಹೇಳುತ್ತಿದ್ರೂ ಅವನ ಮಾತನ್ನ ಸದ್ದಿಲ್ಲದೆ ಆಲಿಸಿ. ಇಲ್ಲದಿದ್ದರೆ ಪರಿಣಾಮಗಳು ತುಂಬಾ ಕೆಟ್ಟರಾಗಿರುತ್ತವೆ. ಮುಖಿಯಾಜಿಯ ಶಕ್ತಿ ಏನೆಂದೂ ನಿಮಗೆ ತಿಳಿದಿಲ್ಲ. ಅವನು ಯಾರನ್ನಾದರೂ ರಾತ್ರೋರಾತ್ರಿ ನಿರಾಶ್ರಿತರನ್ನಾಗಿ ಮಾಡಬಹುದು. ರಾಮು, ಅವನ ಮಾತು ಕೇಳು. ನಿನ್ನ ಅಭಿಪ್ರಾಯವೇನು? ಅಷ್ಟು ಒಳ್ಳೆಯ ಮರ ಎಲ್ಲಿಂದ ಬರುತ್ತದೆ? ಇದೆಲ್ಲ ಮುಖಿಯಾಜಿಯ ಪ್ರದೇಶ. ಇದು ಅವನ ಕೆಲಸ. ಮಧ್ಯೆ ಬಂದು ನಮ್ಮ ಕೆಲಸದಲ್ಲಿ ಅಡ್ಡಿಯಾಗಬೇಡ. ನೀನು ನಿನ್ನ ಒಳಿತನ್ನು ಬಯಸಿದರೆ ಸದ್ದಿಲ್ಲದೆ ಹೊರಟು ಹೋಗು.
ರಾಮು ಮುಖಿಯ ಮತ್ತು ಅವನ ದಾಸಿಯರನ್ನು ನೋಡುತ್ತಾನೆ. ಈಗ ಅವನ ಕಣ್ಣುಗಳಲ್ಲಿ ಕಾಮದ ಹೊಳಪು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಅವನು ತಲೆಬಾಗುವುದಿಲ್ಲ ಎಂದು ನಿರ್ಧರಿಸಿದ್ದಾನೆ.
ಇಲ್ಲ ಮುಖಿಯಾಜಿ, ನಾನು ನನ್ನ ಮರವನ್ನು ನಿನಗೆ ಎಂದಿಗೂ ಮಾರುವುದಿಲ್ಲ. ನಾನು ಅದನ್ನು ನನ್ನ ಕೈಯಿಂದಲೇ ಕತ್ತರಿಸಿದ್ದೇನೆ ಮತ್ತು ನಾನೇ ಅದನ್ನು ಮಾರುತ್ತೇನೆ. ನಾನು ಯಾರ ಕೃಪೆ ಅಥವಾ ಬೆದರಿಕೆ ಅಡಿಯಲ್ಲಿ ಬದುಕಲು ಸಾಧ್ಯವಿಲ್ಲ ಮತ್ತು ಇದು ನಿನ್ನ ಕೆಲಸವಲ್ಲ.
ಇದು ನನ್ನ ಪ್ರಾಮಾಣಿಕ ಕಠಿಣ ಪರಿಶ್ರಮದ ಗಳಿಕೆ.
ಮುಖಿಯ ಮುಖ ಕೋಪದಿಂದ ಕೆಂಪಾಗುತ್ತದೆ. ಅವನು ರಾಮುವಿನ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾನೆ.
ನೀನು ಏನು ಹೇಳಿದೆ? ನೀನು ನನ್ನ ಮಾತನ್ನು ಕೇಳುವುದಿಲ್ಲ. ನಾನು ಯಾರೆಂದು ನಿನಗಿನ್ನೂ ತಿಳಿದಿಲ್ಲ. ನಾನು ಈ ಹಳ್ಳಿಯ ಮುಖಿಯ ಮತ್ತು ಈ ಹಳ್ಳಿಯಲ್ಲಿ ನನ್ನ ಅನುಮತಿಯಿಲ್ಲದೆ ಒಂದು ಎಲೆಯೂ ಅಲುಗಾಡುವುದಿಲ್ಲ. ನಿನಗೆ ಅರ್ಥವಾಯಿತೇ?
ನೀವು ಏನು ಯೋಚಿಸುತ್ತೀರಿ? ನೀವು ನನ್ನಿಂದ ತಪ್ಪಿಸಿಕೊಳ್ಳುತ್ತೀರಿ? ನೀವು ಮುಖ್ಯ, ಆದರೆ ನಾನು ಕೂಡ ಒಬ್ಬ ಮನುಷ್ಯ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಸ್ವಂತ ಶ್ರಮದ ಫಲವನ್ನು ಗಳಿಸುವ ಹಕ್ಕಿದೆ. ನೀವು ನನ್ನನ್ನು ತಡೆಯಲು ಸಾಧ್ಯವಿಲ್ಲ ಮುಖ್ಯಾಜಿ.
ಸರಿ ರಾಮು, ನಾನು ನಿನಗೆ ಪಾಠ ಕಲಿಸುತ್ತೇನೆ. ಇಂದು ನೀನು ನನ್ನ ಮಾತನ್ನು ಕೇಳಲಿಲ್ಲ, ಸರಿ? ಈ ಗ್ರಾಮ ನನ್ನದ್ದು ಮತ್ತು ನಾನು ಮಾತ್ರ ಇಲ್ಲಿ ಆಡುತ್ತೇನೆ ಎಂಬುದನ್ನು ನೆನಪಿಡಿ. ಬನ್ನಿ, ನೀವು ಮುಖ್ಯಾನಂತರೇ. ಈ ಫಕೀರನು ಇಲ್ಲಿ ತನ್ನ ತಮಾಷೆಯನ್ನು ಮಾಡಲಿ. ಮುಖ್ಯಾನಂತದೊಂದಿಗಿನ ದ್ವೇಷದ ಪರಿಣಾಮವೇನೆಂದು ಅವನಿಗೆ ತಿಳಿಯುತ್ತದೆ.
ಮುಖ್ಯಾನಂತ ಮತ್ತು ಅವನ ಮುಖ್ಯಾನಂತದವರು ಕೋಪದಿಂದ ತಮ್ಮ ಪಾದಗಳನ್ನು ತುಳಿಯುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮುಖ್ಯಾನಂತ ಮತ್ತೊಮ್ಮೆ ತಿರುಗಿ ರಾಮುವಿನತ್ತ ನೋಡುತ್ತಾನೆ ಮತ್ತು ರಾಮು ಕೂಡ ಅವನನ್ನು ನೋಡುತ್ತಲೇ ಇರುತ್ತಾನೆ. ಮಾರುಕಟ್ಟೆಯಲ್ಲಿದ್ದ ಜನರೂ ಸಹ ಇದನ್ನೆಲ್ಲ ಸದ್ದಿಲ್ಲದೆ ನೋಡುತ್ತಿದ್ದರು. ರಾಮುವಿನ ಧೈರ್ಯದಿಂದ ಅವರು ಆಶ್ಚರ್ಯಚಕಿತರಾದರು. ಹಳ್ಳಿಯ ಮಾರುಕಟ್ಟೆಯಿಂದ ಮರವನ್ನು ಮಾರಾಟ ಮಾಡಿದ ನಂತರ ರಾಮು ಕಾಡಿನ ಅಂಚಿನಲ್ಲಿ ಮನೆಗೆ ಮರಳುತ್ತಿದ್ದನು. ಸೂರ್ಯ ಮುಳುಗುತ್ತಿದೆ. ನಂತರ ಅವನಿಗೆ ದೂರದಿಂದ ಒಂದು ಶಬ್ದ ಕೇಳಿಸುತ್ತದೆ. ರಾಮು ತಕ್ಷಣ ಆ ಶಬ್ದ ಬಂದ ದಿಕ್ಕಿನಲ್ಲಿ ಚಲಿಸುತ್ತಾನೆ. ಅವನು ಒಂದು ಪೊದೆಯ ಹಿಂದೆ ನೋಡುತ್ತಾನೆ ಮತ್ತು ಅವನ ಕಣ್ಣುಗಳು ತುಂಬಾ ಸುಂದರವಾದ ಹಾಲಿನ ಬಿಳಿ ಹಸುವಿನ ಮೇಲೆ ಬೀಳುತ್ತವೆ. ಅದರ ಒಂದು ಕಾಲಿಗೆ ತೀವ್ರ ಗಾಯವಾಗಿದೆ.
ಓ, ನಿನಗೆ ಏನಾಯಿತು ನನ್ನ ಪ್ರಿಯೆ? ತುಂಬಾ ಸುಂದರವಾದ ಹಸು ಮತ್ತು ತುಂಬಾ ಗಾಯಗೊಂಡು ಬಿದ್ದಿದೆ. ನಿನ್ನನ್ನು ಈ ಸ್ಥಿತಿಯಲ್ಲಿ ಯಾರು ಬಿಟ್ಟರು?
ರಾಮು ನಿಧಾನವಾಗಿ ಮತ್ತು ಪ್ರೀತಿಯಿಂದ ಹಸುವನ್ನು ಬೆಂಬಲಿಸಿ ತನ್ನ ಮನೆಯ ಕಡೆಗೆ ಕರೆದೊಯ್ಯುತ್ತಾನೆ. ಹಸು ಕೂಡ ಯಾವುದೇ ಹಿಂಜರಿಕೆಯಿಲ್ಲದೆ ರಾಮುವಿನೊಂದಿಗೆ ನಡೆಯುತ್ತದೆ. ರಾಮು ಹಸುವನ್ನು ತನ್ನ ಮನೆಗೆ ತರುತ್ತಾನೆ. ಹಸುವನ್ನು ನೋಡಿದ ತಾಯಿ ಒಂದು ಕ್ಷಣ ಆಶ್ಚರ್ಯಚಕಿತಳಾಗುತ್ತಾಳೆ. ಆದರೆ ತನ್ನ ಮಗನ ದಯೆಯನ್ನು ನೋಡಿ ಅವಳ ಮುಖದಲ್ಲಿ ಸಂತೋಷ ಹೊಳೆಯುತ್ತದೆ. ರಾಮು, ಈ ಹಸು ಎಲ್ಲಿಂದ ಬಂತು? ತುಂಬ ಸುಂದರ. ನನ್ನ ಜೀವನದಲ್ಲಿ ನಾನು ಅಂತಹ ಹಸುವನ್ನು ನೋಡಿಲ್ಲ. ಆದ್ರೆ ಮಗನೇ, ನಾವು ಅದನ್ನು ಹೇಗೆ ಪೋಷಿಸುತ್ತೇವೆ? ನಾವು ಕಷ್ಟದಿಂದ ಜೀವನ ಸಾಗಿಸುತ್ತೇವೆ.
ತಾಯಿ, ಅವಳು ಕಾಡಿನಲ್ಲಿ ಗಾಯಗೊಂಡು ಮಲಗಿದ್ದಳು. ನಾನು ಅವಳಿಗೆ ಚಿಕಿತ್ಸೆ ನೀಡಿದ್ದೇನೆ. ಯಾವುದೇ ಮೂಕಜೀವಿ ತೊಂದರೆಯಲ್ಲಿದ್ದರೆ ಅವನನ್ನು ಬೆಂಬಲಿಸುವುದು ನಮ್ಮ ಕರ್ತವ್ಯ. ತಾಯಿ, ನೀನು ಚಿಂತಿಸಬೇಡ. ಎಲ್ಲವನ್ನು ನೋಡಿಕೊಳ್ಳಲು ದೇವರಿದ್ದಾನೆ. ಈಗ ಅದು ನಮ್ಮೊಂದಿಗೆ ಇಲ್ಲೇ ಇರುತ್ತಾಳೆ. ನಾನು ಅದಕ್ಕೆ ಏನು ಹೆಸರಿಡಬೇಕು?
ನಾನು ಅದಕ್ಕೆ ಗೌರಿ ಎಂದು ಹೆಸರಿಸಬೇಕೇ?
ಇದು ಗೌರಿ ಮಾಯಾ ಅವರಂತೆಯೇ ಗೌರಿ. ಹೌದು, ಅವಳು ಗೌರಿ. ಅವಳು ತುಂಬಾ ಸಿಹಿಯಾಗಿದ್ದಾಳೆ. ನಿನ್ನ ಉದಾತ್ತ ಹೃದಯವೇ ನಿನ್ನ ಕಡೆಗೆ ಒಳ್ಳೆಯ ವಿಷಯಗಳನ್ನು ಆಕರ್ಷಿಸುತ್ತದೆ ಮಗನೇ.
ಅದು ರಾತ್ರಿಯ ಸಮಯವಾಗಿತ್ತು. ತಾಯಿ ಮತ್ತು ರಾಮು ತಮ್ಮ ದಿನದ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದರು, ವಿಶೇಷವಾಗಿ ಮುಖ್ಯಸ್ಥನ ಬೆದರಿಕೆಗಳು. ಅವರ ಪ್ರಾಮಾಣಿಕತೆ ಮತ್ತು ದಯೆ ಒಂದು ದಿನ ಖಂಡಿತವಾಗಿಯೂ ಫಲ ನೀಡುತ್ತದೆ ಎಂದು ಅವರಿಗೆ ವಿಶ್ವಾಸವಿತ್ತು.
ರಾಮು ಮಗನೇ, ನೀನು ತುಂಬಾ ಉದಾತ್ತ ಹೃದಯಿ. ಇಂದು ನೀನು ಆ ವೃದ್ಧ ಚಿಕ್ಕಪ್ಪನಿಗೆ ನಿನ್ನ ಮರವನ್ನು ಕೊಟ್ಟೆ ಮತ್ತು ನೀನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತೀಯ. ಆದ್ರೆ ಈ ಮುಖ್ಯಸ್ಥನ ಅನ್ಯಾಯ ಹೆಚ್ಚುತ್ತಿದೆ. ಇಂದು ಮಾರುಕಟ್ಟೆಯಲ್ಲಿ ಅವನು ನಿನ್ನನ್ನು ಬಹಿರಂಗವಾಗಿ ಬೆದರಿಸಿದನು ಮತ್ತು ನಿನ್ನ ಮೇಲೆ ಕೋಲು ಎತ್ತಿದನು. ಇದನ್ನೆಲ್ಲ ನೋಡಿ ನನ್ನ ಹೃದಯ ಭಯಭೀತವಾಗಿದೆ ಮಗನೇ.
ತಾಯಿ, ಸ್ವಲ್ಪವೂ ಚಿಂತಿಸಬೇಡ. ಆ ಮುಖ್ಯಸ್ಥನ ಬೆದರಿಕೆ ಅಥವಾ ಅವನ ಒಂದು ಕೋಲಿಗೆ ಏನಾಗುತ್ತದೆ? ಸತ್ಯದ ಹಾದಿಯಲ್ಲಿ ನಡೆಯುವವರು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ನೀನು ನೋಡುತ್ತೀಯ ತಾಯಿ, ದೇವರು ಎಲ್ಲವನ್ನು ನೋಡುತ್ತಾನೆ. ಅವನು ಯಾರಿಗೂ ಕೆಟ್ಟದ್ದನ್ನು ಮಾಡುವುದಿಲ್ಲ ಮತ್ತು ಅನ್ಯಾಯವನ್ನು ಸಹಿಸುವುದಿಲ್ಲ.
ಹೌದು ಮಗನೇ, ನೀನು ಹೇಳಿದ್ದು ಸರಿ. ನನ್ನ ಇಡೀ ಜೀವನದಲ್ಲಿ ಪ್ರಾಮಾಣಿಕವಾಗಿ ತನ್ನ ಕೆಲಸವನ್ನು ಮಾಡುವ ಮತ್ತು ನಿಜವಾದ ಹೃದಯದಿಂದ ಇತರರಿಗೆ ಸಹಾಯ ಮಾಡುವ ವ್ಯಕ್ತಿಗೆ ದೇವರು ಸ್ವತಃ ಸಹಾಯ ಮಾಡುತ್ತಾನೆ ಎಂದು ನಾನು ಯಾವಾಗಲೂ ನೋಡಿದ್ದೇನೆ. ಇಂದು ಬಹುಶಃ ನಾವು ಜಗತ್ತಿನ ದೃಷ್ಟಿಯಲ್ಲಿ ಹತ್ತಿರದಲ್ಲಿರಬಹುದು, ಆದರೆ ನಾವು ಹೃದಯದಲ್ಲಿ ಶ್ರೀಮಂತರಾಗಿದ್ದೇವೆ. ನಮ್ಮ ಈ ಹೃದಯವೇ ನಮ್ಮ ದೊಡ್ಡ ಸಂಪತ್ತು.
ಖಂಡಿತ ಅಮ್ಮ. ಎಂದು ಬಹುಶಃ ನಮ್ಮಲ್ಲಿ ಹೆಚ್ಚಿನ ಲೌಕಿಕ ವಸ್ತುಗಳು ಇಲ್ಲದಿರಬಹುದು, ಆದರೆ ನಮ್ಮ ಜೀವನವು ಬದಲಾಗುವ ದಿನ ಖಂಡಿತವಾಗಿಯೂ ಬರುತ್ತದೆ. ನಾವು ನಮ್ಮನ್ನು ಮಾತ್ರವಲ್ಲದೆ ಹೆಚ್ಚು ನಿರ್ಗತಿಕರಿಗೂ ಸಹಾಯ ಮಾಡಲು ಸಾಧ್ಯವಾಗುತ್ತದೆ. ಈ ಹಳ್ಳಿಯಲ್ಲಿ ಯಾವುದೇ ಮಗು ಅನಕ್ಷರಸ್ಥರಾಗಿ ಉಳಿಯಬಾರದು ಎಂಬುದು ನನ್ನ ಕನಸು ತಾಯಿ. ಯಾರೂ ಹಸಿವಿನಿಂದ ಮಲಗಬಾರದು. ಈ ಹಳ್ಳಿಯನ್ನು ಸಮೃದ್ಧವಾಗಿ ನೋಡಬೇಕೆಂದು ನಾನು ಬಯಸುತ್ತೇನೆ.
ನಿನ್ನ ಈ ಕನಸು ಖಂಡಿತವಾಗಿಯೂ ನನಸಾಗುತ್ತದೆ. ರಾಮು, ನೀನು ನಿನ್ನ ಬಗ್ಗೆ ಮಾತ್ರ ಯೋಚಿಸುವುದಿಲ್ಲವಾದ್ದರಿಂದ ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಿನ್ನ ಹೃದಯ ತುಂಬಾ ಉದಾತ್ತವಾಗಿದೆ. ಹೀಗೆ ಸತ್ಯವಾಗಿರು, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಲೇ ಇರು ಮತ್ತು ಯಾವಾಗಲೂ ಜನರಿಗೆ ಸಹಾಯ ಮಾಡುತ್ತಲೇ ಇರು. ಹಸುಗಳು ಮತ್ತು ಬಡವರ ರಕ್ಷಕನಾದ ಭಗವಾನ್ ಶ್ರೀಕೃಷ್ಣ ಖಂಡಿತವಾಗಿಯೂ ನಮ್ಮ ಮಾತನ್ನು ಕೇಳುತ್ತಾನೆ.
ಮನೆಯ ಹೊರಗೆ ಕಟ್ಟಿಹಾಕಲಾದ ಗೌರಿ ಹಸು ಆ ತಾಯಿ ಮತ್ತು ಮಗನ ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಭಾವನೆಯನ್ನು ಬಹಳ ಎಚ್ಚರಿಕೆಯಿಂದ ಕೇಳುತ್ತಿತ್ತು. ಅವಳ ಕಿವಿಗಳಿಂದ ಯಾವುದೇ ಮಾತು ಹೊರಡಲಿಲ್ಲ. ಅವಳು ಕೇಳುತ್ತಿರುವುದು ಮಾತ್ರವಲ್ಲದೆ ಎಲ್ಲವನ್ನೂ ಅರ್ಥಮಾಡಿಕೊಳ್ಳುತ್ತಿರುವಂತೆ.